ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದಲ್ಲಿ ಸಾಮೂಹಿಕ ಶವಗಳನ್ನು ಹೂತಿಟ್ಟ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇದೀಗ ಹಿರಿಯ ವಕೀಲರು ರೋಹಿತ್ ಪಾಂಡೆ, ಸುಪ್ರೀಂ ಕೋರ್ಟ್ನ ವಕೀಲರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿರೋದು. ಸಾಲು ಸಾಲು ಆರೋಪಗಳು ಎಸ್ ಐ ಟಿ ಮೆಟ್ಟಿಲೇರ್ತಿದ್ದ ಹಾಗೆ ಗೊಂದಲದ ಗೂಡಾಗಿರೋ ಧರ್ಮಸ್ಥಳ ಇನ್ನೂ ಹಲವು ಅನುಮಾನಗಳನ್ನು ಮತ್ತೆ ಮತ್ತೆ ಹುಟ್ಟು ಹಾಕ್ತಾ ಇದೆ. ಇತ್ತ ಬುರುಡೆ ಹೊತ್ತು ತಂದಂಥ ಚಿನ್ನಯ್ಯ ಜೈಲು ಪಾಲಾಗಿದ್ದರೆ ಅದನ್ನು ತಂದು ಕೊಟ್ಟಂಥ ವಿಠ್ಠಲ್ ಗೌಡ ಇದೀಗ ವಿಚಾರಣೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಇವತ್ತಲ್ಲ ನಾಳೆ ಅವರು ಕೂಡ ಅರೆಸ್ಟ್ ಆಗಬಹುದು ಅಂತ ಇದ್ದರೆ ಅವರೇ ಮಾಧ್ಯಮಗಳ ಮುಂದೆ ಬಂದು ಅಚ್ಚರಿಯ ಅಂಶಗಳನ್ನು ಹಂಚಿಕೊಳ್ತಾ ಇರೋದು. ವಿಚಾರಣೆ ನಡುವೆಯೇ ಮಾಧ್ಯಮಗಳ ಮುಂದೆ ಬಂದು ಇನ್ನೂ ಕೂಡ ಬಂಗ್ಲೆ ಗುಡ್ಡದಲ್ಲಿ ಅನೇಕ ಅಸ್ಥಿ ಪಂಜರಗಳಿದ್ದಾವೆ, ಹೆಣಗಳ ರಾಶಿ ರಾಶಿ ಇದೆ, ಸಣ್ಣ ಮಗುವಿನ ಎಲುಬು ಕೂಡ ಇದೆ ಅಂತ ಹೇಳಿ ಸೌಜನ್ಯ ಮಾವ ಮುನ್ ಮಾಧ್ಯಮಗಳ ಮುಂದೆ ಒಪ್ಕೊಳ್ತಾ ಇರೋದು. ಇನ್ನೊಂದು ಕಡೆ ಚಿನ್ನಯ್ಯ ಹೇಳಿದ್ದೆಲ್ಲ ಸತ್ಯ ಅಂತಲೂ ಕೂಡ ಹೇಳ್ತಾ ಇರೋದು. ಚಿನ್ನಯ್ಯ, ರಂಗ, ಸುಬ್ರಹ್ಮಣ್ಯ, ತಾರಸಿ ಎಲ್ಲರೂ ಕೂಡ ಹೇಳಿದ ಸತ್ಯ, ಅವರ ಮಾಹಿತಿಯ ಪ್ರಕಾರ ಎಲ್ಲ ತೋರಿಸ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿ ಅಚ್ಚರಿಯನ್ನು ಕೂಡ ಮೂಡಿಸಿಬಿಟ್ಟಿದ್ದಾನೆ. ಇನ್ನು ಸೌಜನ್ಯ ಮಾವ ಪುರಂದರ ಗೌಡ ಹಾಗೂ ತುಕಾರಾಮ್ ಗೌಡ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಎಸ್ ಐ ಟಿ ಟೀಮ್ ಕಾಲಮಿತಿಯೊಳಗೆ ಕ್ರಮ ತೆಗೆದುಕೊಳ್ಳುವಂತೆ ನಿರ್ದೇಶನ ನೀಡಲಿಕ್ಕೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಈ ನಡುವೆ ಧರ್ಮಸ್ಥಳದ ಆರೋಪಗಳಿಗೆ ಸಂಬಂಧಪಟ್ಟಂತೆ ಹಿರಿಯ ವಕೀಲ ರೋಹಿತ್ ಪಾಂಡೆ ಕೊನೆಗೂ ಕೂಡ ದಿಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅವರ ಸುದೀರ್ಘ ಪತ್ರದಲ್ಲಿ ಧರ್ಮಸ್ಥಳದ ವಿರುದ್ಧ ಕೇಳಿ ಬರ್ತಾ ಇರೋ ಸರಣಿ ಆರೋಪಗಳ ಕಡೆಗೆ ದೃಷ್ಟಿ ಹರಿಸಿದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ದಿಲ್ಲಿಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರವನ್ನು ಬರೆದಿದ್ದು, ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆಗಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸುಮೋಟೋ ಕೇಸನ್ನು ದಾಖಲಿಸಿಕೊಳ್ಳಿಕ್ಕೆ ವಿನಂತಿಸಿಕೊಳ್ಳಲಾಗಿದೆ. ಇನ್ನು ಸದ್ಯ ತನಿಖೆ ನಡೆಸ್ತಾ ಇರ್ತಕ್ಕಂಥ ಎಸ್ ಐ ಟಿಯ ಬಗ್ಗೆಯೂ ಕೂಡ ಒಂದು ಮೇಲ್ವಿಚಾರಣೆಯನ್ನು ನಡೆಸಬೇಕು. ಅದು ಕೂಡ ಹಿರಿಯ ನಿವೃತ್ತ ಜಡ್ಜ್ಗಳ ಸಮ್ಮುಖದಲ್ಲಿ ಇದೆಲ್ಲವೂ ಕೂಡ ಮೇಲ್ವಿಚಾರಣೆ ನಡೆಯಬೇಕು ಅನ್ನೋದನ್ನು ವಿನಂತಿಸಿಕೊಳ್ಳಲಾಗಿದೆ. ಭವಿಷ್ಯದಲ್ಲಿ ಈ ಪತ್ರದ ಬಗ್ಗೆ ಸೀರಿಯಸ್ನೆಸ್ ಏನಾದರೂ ತೋರಿಸಿ ಸುಪ್ರೀಂ ಕೋರ್ಟ್ ಇದನ್ನು ಸುಮೋಟೋ ಕೇಸ್ ದಾಖಲಿಸಿಕೊಂಡ್ರೆ ಇದು ಮತ್ತೊಂದು ಆಯಾಮವನ್ನು ತೆಗೆದುಕೊಳ್ಳುವುದರಲ್ಲಿ ನೋ ಡೌಟ್ ಅಂತಲೇ ಹೇಳಬಹುದು. ಇಲ್ಲಿಯವರೆಗೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅನ್ನೋ ವಾದಗಳು ಯಾವಾಗಲೂ ಕೂಡ ಕೇಳಿ ಬರ್ತಾ ಇತ್ತು. ಇದೀಗ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ಗೆ ಒಂದು ಪತ್ರವನ್ನು ಬರಿತಾ ಇರೋದು. ಹಾಗಾದರೆ ಸುಪ್ರೀಂ ಕೋರ್ಟ್ ವಕೀಲರ ಪತ್ರದಲ್ಲಿ ಏನಿದೆ ಅನ್ನೋ ಅಂಶಗಳನ್ನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಒಂದಿಷ್ಟು ಹೈಲೈಟಿಂಗ್ ಪಾಯಿಂಟ್ಸ್ಗಳು ಅವ್ರ ಪತ್ರದಲ್ಲಿ ಏನೆಲ್ಲವನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಯಾವ ರೀತಿಯಾಗಿ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನಗಳು ಕೂಡ ನಡೆದಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಜುಲೈ ಮೂರು ನಿಮಗೆಲ್ಲರಿಗೂ ಕೂಡ ನೆನಪಿರ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಒಬ್ಬ ನೈರ್ಮಲ್ಯ ಕಾರ್ಮಿಕರಾದಂಥ ಶ್ರೀ ಸಿ ಎನ್ ಚಿನ್ನಯ್ಯ ಅವರು ಧರ್ಮಸ್ಥಳದಲ್ಲಿ ಎರಡು ದಶಕಗಳ ಅವಧಿಯಲ್ಲಿ ನಡೆದಿರ್ತಕ್ಕಂತಹ ಘೋರ ಅಪರಾಧಗಳು ಮತ್ತು ಈ ಅತ್ಯಾಚಾರಗಳಿಗೆ ಒಳಗಾದಂಥ ವ್ಯಕ್ತಿಗಳ ಮೃತದೇಹಗಳನ್ನು ರಹಸ್ಯವಾಗಿ ಹೂಳಲಿಕ್ಕೆ ನನಗೆ ಒತ್ತಾಯಿಸಲಾಗಿತ್ತು.
ಕೆಲವೊಬ್ಬರ ನಿರ್ದೇಶನದಲ್ಲಿ ನಾನು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿಬಿಟ್ಟೆ, ಪಾಪ ಪ್ರಜ್ಞೆಯಿಂದ ಈಗ ತಪ್ಪನ್ನು ಒಪ್ಕೊಳ್ಳಿಕ್ಕೆ ಬರ್ತಾ ಇದ್ದೀನಿ ಅಂತ ಔಪಚಾರಿಕವಾಗಿ ಧರ್ಮಸ್ಥಳದಲ್ಲಿ ಒಂದು ದೂರನ್ನು ಕೊಡ್ತಾರೆ. ಇದೇ ವೇಳೆ ದೂರುದಾರ ಚಿನ್ನಯ್ಯ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಗೌರವಾನ್ವಿತ ನ್ಯಾಯಾಲಯದ ಮ್ಯಾಜಿಸ್ಟ್ರೇಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನು ಕೂಡ ಕೊಡ್ತಾರೆ. ಅದನ್ನು ಕೂಡ ಕೊಡಿಸಲಾಗುತ್ತೆ. ಕಾನೂನಾತ್ಮಕವಾದಂಥ ಡೆವಲಪ್ಮೆಂಟ್ಸ್ಗಳು ಕೂಡ ನಡೆಯುತ್ತೆ. ಎಲ್ಲ ಈ ಎಲ್ಲ ಅಚ್ಚರಿ ಬೆಳವಣಿಗೆಗಳ ನಂತರ ರಾಜ್ಯ ಸರ್ಕಾರ, ಅದು ಕೂಡ ಮಹಿಳಾ ಆಯೋಗದ ಒತ್ತಾಯದ ಮೇರೆಗೆ, ಅದು ನ್ಯಾಷನಲ್ ಮೀಡಿಯಾಗಳಲ್ಲಿ ಅನೇಕ ಬಾರಿ ಚರ್ಚೆ ನಡೆದಿದ್ದರಿಂದ ಸರ್ಕಾರ with concern respect to that respond ಮಾಡುತ್ತೆ. ಇದೇ ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಶೇಷ ತನಿಖಾ ತಂಡ ನಾಲ್ಕು I P S ಅಧಿಕಾರಿಗಳ ಸಮ್ಮುಖದಲ್ಲಿ ನುರಿತ ಪೊಲೀಸ್ ಆಫೀಸರ್ಗಳ ಒಂದು ಟೀಮ್ ಫಾರ್ಮ್ ಮಾಡಿ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ. ಚಿನ್ನಯ್ಯ ಅವರ ಮಾರ್ಗದರ್ಶನದಲ್ಲಿ ಎಸ್ ಐ ಟಿ ಹಲವಾರು ಸ್ಥಳಗಳಲ್ಲಿ ಮಾನವನ ಅವಶೇಷಗಳನ್ನು ಹೊರತೆಗೆಯಲಿಕ್ಕೆ ಪ್ರಯತ್ನ ಪಡುತ್ತೆ. ಅದರಲ್ಲಿ ಕೆಲವು ಕಡೆ ಸಿಕ್ಕುತ್ತೆ. ಏನು ಅಂದರೆ ಅಸ್ಥಿಪಂಜರದ ತುಣುಕುಗಳು, ತಲೆಬುರುಡೆಗಳು ಮತ್ತು ಸೀರೆಯಂಥ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗುತ್ತೆ. ಇನ್ನು ಅವರು ಹೇಳ್ತಾ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ, ಇದು ಅವರ ಕೊಟ್ಟಿರ್ತಕ್ಕಂಥ ಸಾಕ್ಷ್ಯದ ಭಾಗಗಳನ್ನು ಕನ್ಫರ್ಮ್ ಮಾಡುತ್ತೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ವಿವರಿಸಲಾಗದಂಥ ಕೃತ್ಯಗಳು, ಸಾವುಗಳು ಮತ್ತು ಕಣ್ಮರೆಗಳನ್ನು ಪರಿಹರಿಸುವ ಜವಾಬ್ದಾರಿ, ಈ ಕೇಸ್ನ ಸಾಲ್ವ್ ಮಾಡ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಎಸ್ ಐ ಟಿ ಮೇಲಿದೆ. ಈ ನಡುವೆ ಇದೇ ಪ್ರಕರಣ ಎಸ್ ಐ ಟಿ ತನಿಖೆ ನಡೀತಾ ಇರಬೇಕಾದ್ರೆ ಮಧ್ಯಸ್ಥಿಕೆ ವಹಿಸಿದ್ದು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಭೇಟಿ. ಅದರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ವಕೀಲರು ಉಲ್ಲೇಖ ಮಾಡ್ತಾರೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವಾರ, ಮೊದಲ ಅಂದರೆ ಕಂಟಿನ್ಯೂಯಸ್ ಆಗಿ ಎರಡನೇ ವಾರದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಎನ್ ಎಚ್ ಆರ್ ಸಿ ಸಾವು ಮತ್ತು ಕಣ್ಮರೆಯಾದಂಥ ಪ್ರಕರಣಗಳ ತನಿಖೆಗೋಸ್ಕರ ಮಧ್ಯಸ್ಥಿಕೆಯನ್ನು ವಹಿಸಿ ಇನ್ವೆಸ್ಟಿಗೇಷನ್ಗೋಸ್ಕರ ಧರ್ಮಸ್ಥಳಕ್ಕೆ ಎಂಟ್ರಿ ಆಗುತ್ತೆ. N H R C Chinnaiah ಅವರೊಂದಿಗೆ ಮತ್ತು ಅವರ ಕುಟುಂಬದ ಫ್ಯಾಮಿಲಿ ಮೆಂಬರ್ಸ್ಗಳೊಂದಿಗೆ ಹೆಚ್ಚು ಸಮಯ ಮಾತನಾಡುತ್ತೆ. ಹಾಗೆ ಚಿನ್ನಯ್ಯ ಎದುರಿಸ್ತಾ ಇರ್ತಕ್ಕಂಥ ಗಂಭೀರ ಬೆದರಿಕೆಗಳೇನು, ಯಾರ ಒತ್ತಡಕ್ಕೊಳಗಾಗಿದ್ದಾನೆ, ಎಲ್ಲವನ್ನು ಕೂಡ ಒಂದು ಕನ್ಫರ್ಮೇಷನ್ ಮಾಡಿಕೊಂಡು ಅವರು ವಾಪಸ್ ಆಗ್ತಾರೆ. ಸ್ನೇಹಿತರು ನೋಡಿ, ಅಲ್ಲಿಗೆ ಈ ಕೇಸ್ ಇನ್ನೊಂದು ರೀತಿಯಾದಂಥ ತಿರುವನ್ನು ಪಡೆದುಕೊಳ್ತಾ ಇದೆ. ಎಲ್ಲದರ ಬಗ್ಗೆಯೂ ಕೂಡ ಈ ಪತ್ರದಲ್ಲಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ ಸುಪ್ರೀಂ ಕೋರ್ಟ್ ವಕೀಲರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ. ಇದಾದ ಕೆಲವೇ ದಿನಗಳಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವಾರದಲ್ಲಿ ಚಿನ್ನಯ್ಯ ತಮ್ಮ ಆರೋಪಗಳನ್ನು ವಾಪಸ್ ತೆಗೆದುಕೊಳ್ತಾರೆ. ಈ ಎಲ್ಲ ಡೆವಲಪ್ಮೆಂಟ್ಸ್ಗಳನ್ನು ನಾವು ಸೂಕ್ಷ್ಮ ಗಮನಿಸಿದ್ರೆ there is a something, ಏನೋ ಆಗ್ತಾ ಇದೆ, ಯಾರೋ ಒತ್ತಡದಲ್ಲಿದ್ದಾನೆ ಚಿನ್ನಯ್ಯ, ಯಾಕೆ ಆತ ಕೊಟ್ಟ ಹೇಳಿಕೆಗಳನ್ನ ವಾಪಸ್ ತೆಗೆದುಕೊಂಡ್ಬಿಟ್ಟ, ನಾನು ತೋರಿಸಿರೋ ಸತ್ಯ ಅಂತ ಹೇಳಿದ್ದಾನ, ಅಥವಾ ನಾನು ಹೇಳಿರೋದೆಲ್ಲ ಸುಳ್ಳು ಅಂತ ಒಪ್ಕೊಂಡು ಬಿದ್ದಾನ, ಅಥವಾ ಇದರಿಂದ ಯಾರಿದ್ದಾರೆ ಅನ್ನೋದನ್ನು ಒಪ್ಕೊಂಡಿದ್ದಾನ, ಅಥವಾ ತಾನು ಎಲ್ಲಿಂದ ಬಂದೆ, ಯಾರ ಕುಮ್ಮಕ್ಕಿನಿಂದ ನಾನು ಈ ರೀತಿಯಾದಂಥ ಪ್ಲಾನ್ಗಳನ್ನು ಮಾಡಿದೆ, ಏನು ಹೇಳ್ತಾ ಇದ್ದಾನೆ ಅನ್ನೋದನ್ನು ಅವರು ಹೈಲೈಟಿಂಗಾಗಿ ಹೇಳ್ತಾ ಹೋಗಿರೋದು ಸುಪ್ರೀಂ ಕೋರ್ಟ್ ವಕೀಲರು. ಯಾಕೆ ಅವನ ಮೇಲೆ ಏನಾದರೂ ಒತ್ತಡ ಇದೆಯಾ ಅನ್ನೋ ಅನುಮಾನಗಳು ಮೂಡುತ್ತೆ. ಇದರ ನಡುವೆ ಧರ್ಮಸ್ಥಳದ ಗ್ರಾಮಸ್ಥರಾದ ವಿಠ್ಠಲಗೌಡ, ಗೊತ್ತಿದೆ ವಿಠ್ಠಲಗೌಡ ಯಾರು ಅನ್ನೋದು, ವಿಶೇಷವಾಗಿ ಇದೇ ಸೌಜನ್ಯಾಳ ಕೃತ್ಯ ನಡೆದಿತ್ತಲ್ವ, ಆ ಸೌಜನ್ಯಾಳ ಚಿಕ್ಕಪ್ಪ ವಿಠ್ಠಲಗೌಡ ರಹಸ್ಯವಾಗಿ ಶವಗಳನ್ನು ಹೂಳೋದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ನಿರಂತರವಾಗಿ ಸಾಕ್ಷ್ಯಗಳನ್ನು ನುಡಿತಾ ಬಂದಿದ್ದಾರೆ. ಎಲ್ಲ ಶಂಕೆಗಳ ಆಧಾರದ ಮೇಲೆ ಬಂಗ್ಲೆಗುಡ್ಡಕ್ಕೆ ಕರ್ಕೊಂಡು ಹೋಗಿದ್ದಾಗ ವಿಠ್ಠಲ್ಗೌಡ ಕನಿಷ್ಠ ಎಂಟು ಮೃತದೇಹಗಳ ಅಸ್ಥಿಪಂಜರಗಳನ್ನು ಕೂಡ ಅವ್ರು ತೋರಿಸಿರೋದು. ಸೆಪ್ಟೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕದ ಸಂಪುಟ ಹಿರಿಯ ಸಚಿವರೊಬ್ಬರು ಎಸ್ ಐ ಟಿ ಧರ್ಮಸ್ಥಳದಲ್ಲಿ ಅಪಾರ ಸಂಖ್ಯೆಯ ಮೃತದೇಹಗಳನ್ನು ಪತ್ತೆ ಹಚ್ಚಿದೆ ಮತ್ತು ಈ ಶೋಧವು ಒಂದು ರೀತಿಯಾದಂಥ ಯುದ್ಧ ಭೂಮಿಯನ್ನು ಹೋಲುತ್ತೆ ಅಂತ ಹೇಳಿ ಪಬ್ಲಿಕ್ನಲ್ಲಿ ಅಂದರೆ ಸಾರ್ವಜನಿಕವಾಗಿ ಕನ್ಫರ್ಮ್ ಮಾಡಿದ್ರು. ಇದು ಅಸಾಧಾರಣ ಬಹಿರಂಗಪಡಿಸುವಿಕೆಯ ಒಂದು ಭಾಗವಾಗಿದೆ ಅನ್ನೋದನ್ನು ಕೂಡ ಅವರು ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಸ್ನೇಹಿತರೆ, ಇದುವರೆಗೆ ಪತ್ತೆಯಾಗಿರ್ತಕ್ಕಂಥ ದೊಡ್ಡ ಪ್ರಮಾಣದ ಮಾಹಿತಿ, ಅಭೂತಪೂರ್ವವಾದಂಥ ಪ್ರಮಾಣದ ಮಾಹಿತಿಯು ಗ್ರಾಮಸ್ಥರ ಅಲ್ಲಿರ್ತಕ್ಕಂಥ ಕೆಲವೊಬ್ಬರು ನಡೀತಾ ಇದೆ ಅನ್ನೋ ಗಂಭೀರತೆಯನ್ನು ಕನ್ಫರ್ಮ್ ಮಾಡುತ್ತೆ. ಈ ನಡುವೆ ಎಸ್ ಐ ಟಿ ಇನ್ನೂ ಹೆಚ್ಚಿನ ಮೃತದೇಹಗಳನ್ನು ಹೊರತೆಗೆಯದಂತೆ ಎಲ್ಲೋ ಒಂದು ಕಡೆ ಒತ್ತಡದಲ್ಲಿದೆ ಅನ್ನೋ ಚರ್ಚೆಗಳು ಕೂಡ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರೋದು. ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಇದರ ಕುರಿತಾಗಿ ಚರ್ಚೆ ಆಗ್ತಾ ಇದೆ. ಇದರಿಂದ ಇದರ ತನಿಖೆಯ ದಿಕ್ಕು ತಪ್ಪಿಬಿಟ್ರೆ ನಮ್ಮ ಕಾನೂನಿನ ಆಳ್ವಿಕೆಯ ಅಡಿಪಾಯವನ್ನೇ ಹಾಳು ಮಾಡಿದಂತಾಗ್ಬಿಡುತ್ತೆ. ಸತ್ಯ, ಹೊಣೆಗಾರಿಕೆ ಮತ್ತು ಸತ್ತವರಿಗೆ ಘನತೆಯನ್ನು ಖಚಿತಪಡಿಸಿಕೊಳ್ಳುವ ಜವಾಬ್ದಾರಿ, ಕರ್ತವ್ಯ, ಮೂಲಭೂತವಾದಂಥ ಕರ್ತವ್ಯ ಕರ್ನಾಟಕ ರಾಜ್ಯದ್ದಿದೆ, ಅದನ್ನೇ ವಿಫಲಗೊಳಿಸಿದಂತ ಆಗಿಬಿಡುತ್ತೆ. ಇನ್ನು ಅವರು ಒಂದು ಕಳವಳಕಾರಿ ಸಂಗತಿಯನ್ನು ಕೂಡ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಸುಪ್ರೀಂ ಕೋರ್ಟ್ ವಕೀಲರು. ಎಸ್ ಐ ಟಿಯನ್ನು ಸಂಪರ್ಕ ಮಾಡಲಿಕ್ಕೆ ಸಂತ್ರಸ್ತರಿಗೆ ಯಾರೆಲ್ಲ ಸಹಾಯ ಮಾಡ್ತಾರಲ್ವ ವಕೀಲರು, ಅವ್ರಿಗೂ ಕೂಡ ಕಿರುಕುಳ ನೀಡಲಿಕ್ಕೆ, ಬೆದರಿಸಲಿಕ್ಕೆ ಕರ್ನಾಟಕ ಪೊಲೀಸರನ್ನು ಅಂದರೆ ಎಸ್ ಐ ಟಿಯನ್ನು ಹೊರತುಪಡಿಸಿ ಬೇರೆಯವ್ರನ್ನ ಸೇವೆಗೋಸ್ಕರ ಬಳಸಿಕೊಳ್ಳಾಗ್ತಾ ಇದೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಇಂಥ ಕ್ರಮಗಳು ವಕೀಲರ ಸಂಘದ ಸ್ವಾತಂತ್ರ್ಯದ ಮೇಲಿನ ದೊಡ್ಡ ದಾಳಿ, ಕರ್ನಾಟಕದಲ್ಲಿ ಕಾನೂನು ಆಡಳಿತ ಕುಸಿತವಾಗ್ತಾ ಇರೋದನ್ನ ಎತ್ತಿ ತೋರಿಸ್ತಾ ಇದೆ. ಇಂಥ ಸಂದರ್ಭಗಳಲ್ಲಿ ಗೌರವಾನ್ವಿತ ನ್ಯಾಯಾಲಯವನ್ನು ನಾನು ಅತ್ಯಂತ ವಿನಂತಿಪೂರ್ವಕವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣವನ್ನು ಸ್ವಯಂ ಪ್ರೇರಿತವಾಗಿ ನೀವೊಂದು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ವಿಚಾರಣೆ ತೆಗೆದುಕೊಳ್ಬೇಕು. ಎಸ್ ಐ ಟಿ ಒಂದು ಕಡೆ ತನಿಖೆ ನಡೆಸ್ತಾ ಇದೆ, ಅದು ಪಾರದರ್ಶಕವಾಗಿ ತನಿಖೆ ನಡೆಸಲಿಕ್ಕೆ ಒಂದು ರಿಟೈರ್ ಜಡ್ಜನ್ನು ಗೌರವಾನ್ವಿತ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರ ಮೇಲ್ವಿಚಾರಣೆಯಲ್ಲಿ ಅವರ ಒಂದು ಸುಪರ್ದಿಯಲ್ಲಿ ಎಸ್ ಐ ಟಿಯನ್ನು ಸ್ಥಾಪಿಸಬೇಕು. ಸ್ವಾತಂತ್ರ್ಯ ನ್ಯಾಯಾಂಗ ಮೇಲ್ವಿಚಾರಣೆಯಲ್ಲಿ ಬಂಗ್ಲೆಗುಡ್ಡ ಮತ್ತು ಇತರೆಡೆಗಳಲ್ಲಿ ಗೋಚರಿಸ್ತಕ್ಕಂಥ ಶವಗಳನ್ನು ತಕ್ಷಣ ಹೊರತೆಗೆದು ಎಫ್ ಎಸ್ ಎಲ್ಗೆ ಕಳಿಸ್ಲಿಕ್ಕೆ ಡೈರೆಕ್ಷನ್ ಕೊಡಬೇಕು. ಸಾಕ್ಷಿಗಳು ಮತ್ತು ವಿಕ್ಟಿಮ್ಸ್ಗಳು, ಕುಟುಂಬಗಳೇನಿದ್ದಾವಲ್ವ, ಬಲಿಪಶುಗಳಾದಂಥ ಕುಟುಂಬಗಳು, ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ವಕೀಲರೇನಿದ್ದಾರೆ ಅವರಿಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಸುಪ್ರೀಂ ಕೋರ್ಟ್ಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿರೋದು. ಇನ್ನು ಕೆಲವರ ಒತ್ತಡದಿಂದಾಗಿ ಎಸ್ ಐ ಟಿ ಇಲ್ಲಿಯವರೆಗೂ ಸಿಗ್ತಾ ಇರ್ತಕ್ಕಂಥ ಮಾನವ ಅವಶೇಷಗಳನ್ನ ಹೊರತೆಗೆಯದೆ ಸಾಕ್ಷಿಗಳನ್ನು ಮೌನಗೊಳಿಸ್ತಾ ಇದೆ. ಈ ಥರದ ಒಂದು ನ್ಯಾಯಾಂಗ ವ್ಯವಸ್ಥೆ ಏನಿದೆ ಸ್ವತಃ ಅಪಾಯದಲ್ಲಿದೆ ಅನ್ನೋದನ್ನು ತೋರಿಸ್ತಾ ಇರೋದು. ಇನ್ನೊಂದು ಕಡೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವು ಈಗಾಗಲೇ ಕನ್ಫರ್ಮ್ ಮಾಡಿರ್ತಕ್ಕಂಥ ಬೆದರಿಕೆಗಳನ್ನು ಕೂಡ ದಾಖಲಿಸ್ತಾ ಇದೆ. ಹಿರಿಯ ಕ್ಯಾಬಿನೆಟ್ ಸಚಿವರು ಈಗ ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ಯುದ್ಧಭೂಮಿ ಅಂತ ಸಂಖ್ಯೆ ಶವಗಳು ಪತ್ತೆಯಾದಾಗ ಸತ್ಯವನ್ನು ಸಮಾಧಿ ಮಾಡದಂತೆ ಕಾನೂನಿನ ಘನತೆಯನ್ನು ಎತ್ತಿ ಹಿಡಿಯುವುದನ್ನು ಖಚಿತಪಡಿಸ್ಕೊಳ್ಳಿಕ್ಕೆ ತುರ್ತು ಸುಪ್ರೀಂ ಕೋರ್ಟ್ನ ಹಸ್ತಕ್ಷೇಪ ಅಗತ್ಯವಾಗಿದೆ.
ಹಾಗಾಗಿ ಇದನ್ನು ರಕ್ಷಣೆ ಮಾಡಬೇಕು ಅಂದರೆ ನೀವು ಎಂಟ್ರಿ ಕೊಡಬೇಕಾಗಿದೆ. ಅತ್ಯಂತ ಗೌರವದಿಂದ ನಿಮ್ಮ ವಿಶ್ವಾಸಿ ರೋಹಿತ್ ಪಾಂಡೆ ಅಂತ ಹೇಳಿ ಅವರು ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿರೋದು. ಇನ್ನು ಗಮನಿಸಬೇಕಾದ ಸಂಗತಿ ಏನಂದರೆ, ಸೌಜನ್ಯ ಕಿಡ್ನಾಪ್ ಮಾಡಿದ್ದನ್ನು ಕಣ್ಣಾರೆ ಕಂಡಿದ್ದೀನಿ ಅಂತ ಮುಂದೆ ಬಂದಿರತಕ್ಕಂಥ ಮಹಿಳೆ ಬೆಳ್ತಂಗಡಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ಒಂದು ರಿಯಾಕ್ಷನ್ ಕೊಡ್ತಾರೆ. ಇದರ ಜೊತೆಗೆ ಎಸ್ ಐ ಟಿ ಕಚೇರಿಗೂ ಕೂಡ ಹೋಗ್ತಾ ಇದ್ದಾರೆ. ಒಡನಾಡಿ ಸಂಸ್ಥೆ ಸೇರಿದಂಥ ಅನೇಕ ಸಂಘಟನೆಗಳ ಮುಖ್ಯಸ್ಥರು, ಮುಖಂಡರು, ವಕೀಲರು, ಪ್ರೊಫೆಸರ್ಗಳು ಎಲ್ಲರೂ ಕೂಡ ದೂರನ್ನು ಸಲ್ಲಿಸ್ತಾ ಇರೋದು. ಧರ್ಮಸ್ಥಳ ಸಾಮೂಹಿಕ ಶವ ಹೂತಿಟ್ಟ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸ್ತಾ ಇರೋದ್ರಿಂದ, ಆ ಥರದ ಒಂದು ಕೆಲಸಗಳಾಗ್ತಾ ಇರೋದ್ರಿಂದ ಇದು ಮುಂದೆ ಬೇರೆ ಆಯಾಮವನ್ನು ಕೂಡ ಭವಿಷ್ಯದಲ್ಲಿ ಕಂಡುಕೊಳ್ತಾ ಇದೆ. ಸ್ನೇಹಿತರೆ, ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.